Kannada Medium ಎಲ್ಲರಿಗಾಗಿ ಕಾನೂನು ವಿಶೇಷ ವಿಡಿಯೋ ಅಂಕಣಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಕಾನೂನನ್ನ ಸರಳವಾಗಿ ಅರ್ಥೈಸೋ ಪ್ರಯತ್ನವೇ ಎಲ್ಲರಿಗಾಗಿ ಕಾನೂನು. ಈ ಒಂದು ವಿಶೇಷ ವಿಡಿಯೋ ಅಂಕಣದಲ್ಲಿ ಕಾನೂನಿಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ನಾವು ನಿಮ್ಗೆ ನೀಡ್ತೀವಿ. ನೀವು ಕಳಿಸಿದಂತಹ ಪ್ರಶ್ನೆಗೆ ಉತ್ತರಿಸೋಕೆ ನಮ್ಮೊಂದಿಗೆ ಖ್ಯಾತ ನ್ಯಾಯವಾದಿಯಾದಂತಹ MR Satyanarayan sir ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ
ಸರ್. ಎಂದಿನಂತೆ ಕಮೆಂಟ್ ಬಾಕ್ಸ್ ನಲ್ಲಿ ಬಂದಂತಹ ಪ್ರಶ್ನೆಗಳನ್ನ ತಗೊಂಡಿದ್ದೀನಿ. ವೀರಪ್ಪ ದೇವರು ಅನ್ನೋರು ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಕ್ರಯಪತ್ರದಲ್ಲಿ ಇರುವ ಚಕ್ಕುಬಂದಿಗೂ ನಂಬರ್ಗೂ ಪಹಣಿಯಲ್ಲಿ ಇರುವ ಪೋಡ್ ನಂಬರ್ಗೂ ವ್ಯತ್ಯಾಸ ಇದೆ. ಕ್ರಯಪತ್ರದಲ್ಲಿ ಇರುವ ಚಕ್ಕುಬಂದಿ ನಂಬರ್ಗೂ ಪಹಣಿಯಲ್ಲಿ ಇರುವ ಪೋಡ್ ನಂಬರ್ಗೂ ವ್ಯತ್ಯಾಸ ಇದೆ.
ಅಲ್ಲ, ಚಕ್ಕು ಬಂದಿಯಲ್ಲಿಯೂ ವ್ಯತ್ಯಾಸ ಇದೆಯಾ? ಏನ್ ಹೇಳ್ತಾ ಇದ್ದಾರೆ?
ಕ್ರಯಪತ್ರದಲ್ಲಿ ಇರುವ ಚಕ್ಕುಬಂದಿಗೂ ನಂಬರ್ಗೂ ಪಹಣಿಯಲ್ಲಿರುವ ಪೋಡ್ ನಂಬರ್ಗೂ ವ್ಯತ್ಯಾಸ ಇದೆ. ಏನ್ ಮಾಡ್ಬೇಕು ಸರ್ ಅಂತ ಹೇಳಿ ಕೇಳಿದ್ದಾರೆ. ಹಾಗೆ ಒಂದು
ಯಾರು ಅವರಿಗೆ ಮಾರಾಟ ಮಾಡಿದ್ರೋ ಅವರಿಗೆ ಅವರು ಒಂದು ನೋಟಿಸ್ ಕೊಟ್ಟು ಅಥವಾ ಒಳ್ಳೆ ರೀತಿಯಲ್ಲಿ ಅವ್ರ ಹತ್ರ ಸೀದಾ ಹೋಗಿ ಆ ಕ್ರಯಪತ್ರದ ಚೆಕ್ಕು ಬಂದಿ ಏನಾದರೂ ತಪ್ಪಾಗಿದ್ರೆ ಅದನ್ನು ಕರೆಕ್ಷನ್ ಮಾಡಿಕೊಡು ಕೇಳಬೇಕು. ಯಾವಾಗ ಅನ್ನೋ ಸಮಸ್ಯೆ ಬರ್ತದೆ ಈಗ. ಅದಕ್ಕೆ ಅವರು ಸ್ವಲ್ಪ ಗಮನ ಇಟ್ಟು ಇದನ್ನು ಕೇಳ್ಕೊಳ್ಳಿ. ಒಂದು ಈ ಮೂವಬಲ್ ಪ್ರಾಪರ್ಟಿ ಇದೆ. ಉದಾಹರಣೆಗೆ ನೀವು ಒಂದು ಪೆನ್ನು, ಒಂದು ರೆನಾಲ್ಡ್ ಪೆನ್ನು ನಿಮ್ಮ ಕೈಯಲ್ಲಿದೆ ಕಾಣುತ್ತೆ. ಈ ಪೆನ್ನಿಗೆ ಏನಾದ್ರು ಒಂದು ನಂಬರ್ ಇದೆ ಅಂತ ಇಟ್ಕೊಳ್ಳಿ, ಅಥವಾ ಇನ್ನೇನೋ ಅದಕ್ಕೇನೋ ಒಂದು ಗುರುತಿದೆ. ಅದನ್ನ ಏನ್ ಮಾಡ್ತೀನಿ, ಅಪ್ಪ ನಂಗೊಂದು ಪೆನ್ ಕೊಡು ಅಂತೀನಿ, ಅಥವಾ ಒಂದು ಮೊಬೈಲ್ ಕೊಡು, ಅಥವಾ ಒಂದು ರೇಡಿಯೋ ಕೊಡು, TV ಕೊಡು. ಅದಕ್ಕೆಲ್ಲ ಏನೇ ಒಂದು ಐಡೆಂಟಿಫೈ ಮಾಡ್ಲಿಕ್ಕೆ ಏನೋ ಒಂದಿರ್ತದೆ ಅಲ್ವಾ, ಏನೋ ಒಂದಿರ್ತದೆ. ಈ ಇಮ್ಮೂವಬಲ್ ಪ್ರಾಪರ್ಟಿಗಳು ಏನಿದಾವೆ, ಜಮೀನಿರ್ಬೋದು, ಸೈಟುಗಳಿರಬಹುದು, ಇವುಗಳು ತಾನೆ. ಇವುಗಳಲ್ಲಿ ಏನ್ ಸಮಸ್ಯೆ ನಮಗ್ ಬರುತ್ತೆ ಅಂದ್ರೆ, ಅದಕ್ಕೆ ಸೈಟುಗಳಾದರೆ ಒಂದು ಲೇ ಔಟ್ ಪ್ಲಾನ್ ಅಂತ ಇರ್ತದೆ. ಆ ಲೇ ಔಟ್ ಪ್ಲಾನ್ ನಲ್ಲಿ ಹಾಗಾಗಿ ನಾನು ಈ ಸೈಟು ತಗೊಂಡಿದ್ದೀನಿ, 23ನೇ ಸೈಟು ಅಂತ ಅನ್ಕೊಳ್ಳಿ. ಆಗ ಆ ಸಂಖ್ಯೆಯನ್ನ ಕರೆಕ್ಟಾಗಿ ನಮೂದಿಸ್ಬೇಕಾಗತ್ತೆ. ಆಮೇಲೆ ಬರೀ ಸಂಖ್ಯೆ 23 ಅಂತ ಬರದ ಅಂತ ಇಟ್ಕೊಳ್ಳಿ, ನಿಜಕ್ಕೂ ಇವ ತಗೊಳ್ತಿರೋದು 25, ಯಾವುದೋ ಕಾರಣದಿಂದ 23 ಅಂತ ಎಂಟ್ರಿ ಮಾಡಿಬಿಡ್ತಾರೆ. ಆವಾಗ ಯಾವುದು ಇಂಪಾರ್ಟೆಂಟ್ ಅಂದ್ರೆ ಚಕ್ಕುಬಂದಿ ಇಂಪಾರ್ಟೆಂಟ್.
ಅದಕ್ಕೇನೆ ಈ ರೀತಿ ಈ ಸ್ಥಿರಾಸ್ತಿಗಳನ್ನ ತಗೊಳ್ಳುವಾಗ ಬಹಳ ಮುಖ್ಯವಾದ್ದೇನಪ್ಪಾ ಅಂದ್ರೆ ಖಾತೆ ನಂಬರ್ ಅಲ್ಲ, ಸರ್ವೆ ನಂಬರೂ ಅಲ್ಲ, ಅದಕ್ಕಿರೋ ಚಕ್ಕು ಬಂದಿ. ಆ ಚಕ್ಕು ಬಂದಿ ಪ್ರಕಾರನೇ ನಾನು ಆ ಜಾಗ ಅದು ಹೌದೋ ಅಲ್ಲೋ ಅನ್ನೋದನ್ನ ನೋಡ್ಬೇಕು. ನಂಬರುಗಳು ವ್ಯತ್ಯಾಸ ಆಗ್ಬೋದು. ಸರ್ವೆ ನಂಬರುಗಳು ಉದಾಹರಣೆಗೆ ಒಂದು ಕಾಲದಲ್ಲಿ ಇದು 18ನೇ ಸರ್ವೆ ನಂಬರ್ ಆಗಿತ್ತು ಅಂತ ಭಾವಿಸಿ, ಈಗ ಅದಕ್ಕೆ ಬೇರೆ ನಂಬರು ಬರ್ಬೋದು. ಯಾಕೆ ಅದನ್ನ ರಿವ್ಯಾಂಪ್ ಮಾಡೋದು ಅಂತ ಕರಿತೇವೆ. ಹೊಸದಾಗಿ ರಚನೆ ಮಾಡೋ ಹೊತ್ತಿಗೆ ಯಾವುದೋ ಒಂದು ಸರ್ವೆ ನಂಬರ್ ಅನ್ನ ರದ್ದು ಮಾಡ್ಬೋದು, ಅಥವಾ ಇನ್ಯಾವುದೋ ಒಂದು ನಂಬರು ರದ್ದಾಗತ್ತೆ, ಈ ನಂಬರುಗೆ ಅವಾಗ ಏನ್ ಮಾಡ್ತೇವೆ, ಆ ನಂಬರ್ ಅನ್ನು ತೆಗೆದು ಇದಕ್ಕೆ ಕೊಡ್ತೇವೆ. ಈ ರೀತಿನಲ್ಲಿ ನಂಬರ್ಗಳನ್ನ ವ್ಯತ್ಯಾಸ ಮಾಡುವ ಹಾಗೇನೆ ನೀವು ಮುನ್ಸಿಪಲ್ ಖಾತೆಗಳಿಗೆ ಹೋದ್ರೆ ನಾವು ನೋಡ್ತೇವೆ, ಚಾಲ್ತಿ ಖಾತೆ ಒಂದಿರುತ್ತೆ, ಇನ್ನು ಹಿಂದಿನ ಖಾತೆಗಳು ಒಂದಿರುತ್ತೆ, ನಂಬರ್ಗಳಲ್ವಾ? ಆ ರೀತಿ ವ್ಯತ್ಯಾಸಗಳು ನಂಬರ್ಗಳಲ್ಲಾಗತ್ತೆ. ಆದ್ರೆ ಒಂದ್ ಸೈಟ್ ತಗೊಂಡಿದೀವಲ್ಲ, ಒಂದ್ ಮನೆ ತಗೊಂಡಿದೀವಲ್ಲ, ಆ ಮನೆಗೊಂದು ಖಾತೆ ಮಾಡಿದಾನಲ್ವಾ ಮುನ್ಸಿಪಾಲಿಟಿಯವನು, ಆ ಮುನ್ಸಿಪಾಲಿಟಿಯ ನಂಬರ್ ವ್ಯತ್ಯಾಸ ಆದ್ರೂ ಮನೆ ವ್ಯತ್ಯಾಸ ಆಗುತ್ತೇನು? ಮನೆ ಅದೇನೇ ಇರುತ್ತೆ. ಮನೆ ಹೆಸರು ನೀವು ಚೇಂಜ್ ಮಾಡ್ಬೋದು. ಈ ವರ್ಷ ನಂದಿನಿ ನಿಲಯ ಅಂತ ಬರೀಬೋದು, ಮುಂದಿನ ವರ್ಷ ನಿಮ್ಮ ಮಗನ ಹೆಸರು ಇಟ್ಬಿಡ್ಬೋದು. ಆದ್ರೆ ಹೆಸರು ಚೇಂಜ್ ಆದ್ರೆ ಮನೆ ಚೇಂಜ್ ಆಯ್ತೋ? ಇಲ್ಲ.
ಚೇಂಜ್ ಆಗಲ್ಲ.
ಮನೆನೂ ಚೇಂಜ್ ಮಾಡ್ಬೋದು, ಜಾಗ ಚೇಂಜ್ ಆಗುತ್ತೋ? ಇಲ್ಲ. ಅದಕ್ಕೆ ಅವ್ರು ಮಾಡ್ಬೇಕಾದ್ದೇನು, ಕ್ರಯಪತ್ರ ಮಾಡಿಕೊಳ್ಳುವಾಗ ಯಾವ ಚಕ್ಕುಬಂದಿಯನ್ನ ಮೆನ್ಷನ್ ಮಾಡಿದಾರಲ್ಲ, ಆ ಚಕ್ಕುಬಂದಿಯಲ್ಲಿಯೂ ಕೆಲವು ಸಲ ತಪ್ಪುಗಳಾಗಬಹುದು. ಪೂರ್ವಕ್ಕೆ ಹಳದಪ್ಪನ ಸೈಟು ಅಥವಾ ಹಳದಪ್ಪನ ಜಮೀನು, ಪಶ್ಚಿಮಕ್ಕೆ ಹಳ್ಳ, ಉತ್ತರಕ್ಕೆ ರಸ್ತೆ, ದಕ್ಷಿಣಕ್ಕೆ ದೇವಸ್ಥಾನ, ಏನೋ ಒಂದು ಬರೆದಿರ್ತೀವಿ.
ಹೌದು.
ಆದರೆ ನಿಜಕ್ಕೂ ಏನಾಗ್ಬೋದು ಅಂದ್ರೆ ಹಳ್ಳ ಪೂರ್ವದಲ್ಲಿರ್ಬೋದು, ಹಳದಪ್ಪ ಪಶ್ಚಿಮದಲ್ಲಿರ್ಬೋದು ಅಲ್ವಾ? ಆವಾಗ ಹಾಗೇನೆ ಅವರು ತಿರ್ಗಾ ಮುರುಗಾ ನಿಂತಿರ್ಬೋದು. ಹಾಗಾಗಿ ಎಡ ಬಲ ವ್ಯತ್ಯಾಸ ಆಗಿರ್ಬೋದು, ಚಕ್ಕುಬಂದಿಲೂ ವ್ಯತ್ಯಾಸ, ಈ ತರ ಆಗತ್ತೆ.
ಎಸ್.
ಅದಕ್ಕೋಸ್ಕರ ಕರೆಕ್ಷನ್ ಆಫ್ the instrument ಅನ್ನೋದಕ್ಕೇನೆ ಒಂದು ಪ್ರಾವಿಷನ್ ಇದೆ. ಅದರ ಪ್ರಕಾರದಲ್ಲಿ ಅವ್ರು ಏನ್ ಮಾಡ್ಬೇಕು, ಯಾರು ಬರ್ಕೊಟ್ರಲ್ವಾ ಅವರನ್ನೇ ಅವ್ರು ಕೇಳಬೇಕು. ಒಂದು ವೇಳೆ ಬರ್ಕೊಟ್ಟಿರೋರು ಸತ್ತೋಗ್ಬಿಟ್ಟಿದ್ದಾರೆ, ಅವರ ಮಕ್ಕಳಿದ್ದಾರೆ, ಅವರ ಹೆಂಡತಿಯೋ ಮಕ್ಕಳೋ ವಾರಸುದಾರರು ಯಾರೋ ಇದ್ದಾರೆ, ಅವರುಗಳನ್ನ ಇವರು ರಿಕ್ವೆಸ್ಟ್ ಮಾಡಬೇಕು. ಒಂದು ವೇಳೆ ಅವರು ಬಾರದೆ ಇದ್ರೆ ಲೀಗಲ್ ಆಕ್ಷನ್ ತಗೊಳ್ಬೇಕು. ತಗೊಂಡು ಅವ್ರು ಏನ್ ಮಾಡ್ಬೇಕು, ಕೋರ್ಟಿಗೆ ಹೋಗಿ ಈ ರೀತಿ ತಪ್ಪಾಗ್ಬಿಟ್ಟಿದೆ, ತಿದ್ದುಪಡಿ ಪತ್ರ ಮಾಡಿಕೊಡಿ ಅಂತ ಹೇಳಿ ತಿದ್ದುಪಡಿ ಪತ್ರ ಬರೆಸ್ಕೊಳ್ಬೇಕು.
ಚಕ್ಕುಬಂದಿಯಲ್ಲಿ ತಪ್ಪಾಗಿದ್ರೆ ಅದನ್ನ ಸರಿಪಡಿಸಿ, ಓ ನೀನ್ ತಗೊಂಡಿರೋದು ನಿಜಕ್ಕೂ 25ನೇ ಸರ್ವೆ ನಂಬರು ಕಣಯ್ಯ, ಓ ತಪ್ಪಾಗಿ 23 ಅಂತ ಬರೆದ್ಬಿಟ್ಟಿದ್ದಾರೆ ಕಣಯ್ಯ ಅಂತ ತಹಶೀಲ್ದಾರರು ಕರೆಕ್ಷನ್ ಮಾಡುವ ಅಧಿಕಾರ ಇಲ್ಲ. ಆ ರೀತಿ ಕರೆಕ್ಷನ್ ಮಾಡಿದ್ದು ಉಂಟು ನಮ್ಮ ರೆವೆನ್ಯೂ ಅಧಿಕಾರಿಗಳು. ನಾವೇ ಎಲ್ಲ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಇಲ್ಲ ಅಂತ ಹೈಕೋರ್ಟು ಅದಕ್ಕೆ ತೀರ್ಪು ಕೊಟ್ಟಿಬಿಟ್ಟಿದೆ. ಹಾಗಾಗಿ ರೆವೆನ್ಯೂ ಅಧಿಕಾರಿಗಳಿಗೆ ಆ ಬೌಂಡ್ರಿಗಳನ್ನ ಕರೆಕ್ಷನ್ ಮಾಡಿ ಇನ್ನೇನೋ ಮಾಡಿ ಮಾಡುವ ಅಧಿಕಾರ ಇಲ್ಲ. ಕ್ರಯಪತ್ರ ರಿಜಿಸ್ಟರ್ಡ್ ಆಗಿದೆ, ಆ ಕ್ರಯಪತ್ರ ಏನಾಗಿದೆ ಅದು ಮತ್ತೆ ರಿಜಿಸ್ಟರ್ಡ್ ಕರೆಕ್ಷನ್ ಡೀಡ್ ಮೂಲಕವೇ ಅದು ಮತ್ತೆ ಬದಲಾವಣೆಯಾಗಬೇಕು. ಅದಕ್ಕನುಗುಣವಾಗಿ ಇವರು ಏನಿದ್ರು ಕೂಡ ಬದಲಾವಣೆ ಮಾಡಿಕೊಳ್ಬೇಕು. ಹಾಗಾಗಿ ಫೋನ್ ನಂಬರ್ ವ್ಯತ್ಯಾಸ ಆಗಿದೆ, ಚಕ್ಕುಬಂದಿ ಎಲ್ಲ ಕರೆಕ್ಟ್ ಇದೆ, 25ನೇ ಸರ್ವೆ ನಂಬರ್ ಅಂತ ಬರೆದ್ಬಿಟ್ಟಿದ್ದೇವೆ ಕ್ರಯಪತ್ರದಲ್ಲಿ, ಅದನ್ನ ಕರೆಕ್ಷನ್ ಮಾಡ್ಕೊಳ್ಬೇಕಾಗತ್ತೆ. 25 ಅಲ್ಲ, ಅದು 20. ಆವಾಗ ಪತ್ರದಲ್ಲಿ ಕರೆಕ್ಷನ್ ಮಾಡ್ಬೇಕಾಗತ್ತೆ. ಇಲ್ಲದೆ ಇದ್ರೆ ಏನಾಗತ್ತೆ, ಈ ಪೋಡಿ ನಂಬರ್ ಅನ್ನು ಅಡ್ಜಸ್ಟ್ ಮಾಡ್ತಾ ಕೂರುವುದಲ್ಲ, ಗೊತ್ತಾಗತ್ತಾ? ಇದನ್ನ ಇದಕ್ಕನುಗುಣವಾಗಿ ಇಲ್ಲದೆ ಇದ್ರೆ ನಾಳೆ ಇವರು ಬೇರೆ ಯಾರಿಗಾದ್ರೂ ಮಾರಾಟ ಮಾಡುವಾಗ ಈ ಸಮಸ್ಯೆಗಳೆಲ್ಲ ಬರುತ್ತೆ. ನೋಡಿ ಸರ್, ನೀವು 25 ಅಂತ ಬರೆದಿದ್ದೀರಿ, ವಾಸ್ತವದಲ್ಲಿ ಅದು 23. ನೋಡಿ ಚಕ್ಕು ಬಂದಿಗ ತಾಳೆ ಬರುತ್ತೆ. ಇಂತಹ ಸಮಸ್ಯೆಗಳು ಕೂಡ ನಾವು ಲಾಯರ್ಗಳಾಗಿ ನೋಡ್ತಿರ್ತೀವಿ. ಮತ್ತದಕ್ಕೆ ಸರ್ವೆ ಡಿಪಾರ್ಟ್ಮೆಂಟಿಗೆ ಹೋಗ್ತಾರೆ, ಅವರೇನೋ ಮಾಡಕ್ ಹೋಗ್ತಾರೆ, ಸಾವಿರಾರು ರೂಪಾಯಿ ಕಳ್ಕೊಳ್ತಾರೆ, ಆಯ್ತಾ, ಹತ್ತಾರು ವರ್ಷ ಹಾಳು ಮಾಡ್ತಾರೆ. ಯಾವುದೂ ಮಾಡೋದು ಬೇಡ. ಕರೆಕ್ಟಾಗಿ ಅವರದ್ದು ಕ್ರಯಪತ್ರದ ಚಕ್ಕು ಬಂದಿಗೆ ಅನುಗುಣವಾಗಿ ಪೊಸೆಷನ್ ಅಲ್ಲಿ ಇದಾರಾದ್ರೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಅಲ್ಲಿ ಏನಾದರೂ ಪೋರ್ಟ್ ನಂಬರ್ ವ್ಯತ್ಯಾಸ ಆಗಿದೆ ಅಥವಾ ಸರ್ವೆ ನಂಬರ್ ವ್ಯತ್ಯಾಸ ಆಗಿದೆ ಆದ್ರೆ ಕರೆಕ್ಷನ್ ಮಾಡಿಸ್ಕೊಳ್ಳಿ. ಇಲ್ಲ ತಗೊಂಡಿರೋ ಜಾಗವೇ ಬೇರೆ, ಚಕ್ಕುಬಂದಿಗೆ ತಪ್ಪಾಗಿದೆ ಅಂದ್ರೆ ಮತ್ತೆ ಕರೆಕ್ಷನ್ ಮಾಡಿಸ್ಕೊಳ್ಳಿ, ಪತ್ರದಲ್ಲಿ ಕರೆಕ್ಷನ್ ಮಾಡಿಸ್ಕೊಳ್ಳಿ. ನೆನ್ಪಿಟ್ಕೊಳ್ಳಿ, ನಿಮ್ಮ ಹಕ್ಕಿನ mother document registered document, revenue ನಂಬರ್ಗಳಲ್ಲ, RTCಗಳಲ್ಲ. ದಯಮಾಡಿ ಜನ ನೆನ್ಪಿಟ್ಕೊಳ್ಬೇಕು. ಹಾಗಾಗಿ ಸಾರ್ ಇಲ್ಲೆಲ್ಲೂ ಸರಿ ಮಾಡ್ಕೊಳ್ತೀವಿ ಅನ್ಕೊಂಡು ಹೋಗೋದಲ್ಲ. ಒಂದ್ ಕೇಸು ಮೊನ್ಮೊನ್ನೆ ತಾನೇ ರೆಫರ್ ಮಾಡ್ತಾ ಇದ್ದಾರೆ. ಅಣ್ಣ ತಮ್ಮಂದ್ರ ಮಧ್ಯೆ ಜಗಳ ಆಗಿದೆ. ಜಗಳ ಆಗಿ shivamogga ದಲ್ಲಿ ಈಗೆಲ್ಲ shivamogga ನಗರ ಏನಿದೆ ಸಿಕ್ಕಾಪಟ್ಟೆ ವ್ಯಾಪಿಸ್ಬಿಟ್ಟು, ಒಂದು ಕಾಲದಲ್ಲಿ ಈಗ ಮಂಡ್ಲಿ ಅನ್ನೋದೊಂದು ವಿಲೇಜ್ ಆಗಿತ್ತು ಅಲ್ವಾ?
ಹೌದು,
ಹಾಗೇನೆ ಎಂತ ಬಹಳ ವಿಲೇಜ್ಗಳು ಎಲ್ಲ ಸುತ್ತಮುತ್ತಲಲ್ಲಿದ್ದಾವೆ ನೋಡಿ. ನವಲೆ ಒಂದು ವಿಲೇಜ್ ಆಗಿತ್ತು, ಈಗ ನವಲೆ ವಿಲೇಜ್ ಹೋಗಿ ಅವೆಲ್ಲ ಈಗ shivamogga ನಗರದ ವ್ಯಾಪ್ತಿಗೆ ಬಂದು ಕಟ್ಟಡಗಳು ಎದ್ದುಬಿಟ್ಟಿದ್ದಾವೆ, ಸರ್ವೆ ಕಲ್ಲುಗಳು ಎಲ್ಲೂ ಇಲ್ಲ.
shivamogga.
RTC ಇನ್ನೂ ಬರೀತಿದ್ದಾರೆ. ಆದ್ರೆ ಬಹಳ ವಿಚಿತ್ರ ಅಂದ್ರೆ ಯಾಕೆ RTC ಬರೀತಿದ್ದಾರೆ ಗೊತ್ತಿಲ್ಲ, ಅದು ಅವರಿಗೆ ಅರ್ಥವಾಗಬೇಕು. ಸರ್ವೆ ಡಿಪಾರ್ಟ್ಮೆಂಟ್ ಅವರು ಇನ್ನೂ ಮ್ಯಾಪ್ ಇಟ್ಕೊಂಡು ಕೂತಿದ್ದಾರೆ. ಯಾಕೆ ಆ ಮ್ಯಾಪ್ ಇಟ್ಕೊಂಡು ಕೂತಿದ್ದಾರೋ ನನಗೂ ಅರ್ಥವಾಗ್ತಿಲ್ಲ. ಈಗೇನಾಗಿದೆ, ಯಾರೋ ಒಬ್ಬ ಬ್ಯಾಂಕ್ ಮ್ಯಾನೇಜರು ಯಾವುದೋ ಕಾಲದಲ್ಲಿ ಪುರ್ಸೊತ್ತಿತ್ತು ಕಾಣುತ್ತೆ, ಒಂದು ಜಮೀನ್ ತಗೊಂಡ್ರು, ಯಾರ್ದು ಅಣ್ಣ ತಮ್ಮಂದ್ರ ಮಧ್ಯೆ ಪಾಲ್ ಮಾಡ್ಕೊಂಡಿದ್ದಾರೆ. ಅವ ಪಾಲ್ ಮಾಡ್ಕೊಂಡಿದ್ದು ಎಲ್ಲಿ? ಕೋರ್ಟ್ನಲ್ಲಿ ಕೇಸಾಗಿ ಇಲ್ಲೊಂದು ಡಿಕ್ರಿ ಆಯ್ತು, ಪ್ರಿಲಿಮಿನರಿ ಡಿಕ್ರಿ. ಅದರ ಮೇಲ್ಗಡೆ ಹೈಕೋರ್ಟಿಗೆ ಹೋದ್ರು. ಅಲ್ಲದು ಪೆಂಡಿಂಗ್ ಇರುವಾಗಲೇ ಇವರಿವರೇ ಜುಬಾನಿ ಹಿಸ್ಸೆ ಮಾಡ್ಕೊಂಡ್ರು. ಅದರ ಪ್ರಕಾರ ಯಾವುದೋ 2 ಸರ್ವೆ ನಂಬರ್ನಲ್ಲಿ ಪಾಲ್ ತಗೊಂಡ ಒಬ್ಬ ತಮ್ಮ. ಆ ತಮ್ಮ ಏನ್ ಮಾಡ್ದ, ಯಾರಿಗೋ GPA ಕೊಟ್ಟ, ಅವನು ಇಬ್ರಿಗೆ ಮಾಡ್ದ. ಆಯ್ತಾ, ಸರ್ವೆ ನಂಬರ್ ಅನ್ನ ಮೆನ್ಷನ್ ಮಾಡ್ದ ಹೋದ, ಊರು ಬೆಳೆದು ಬಿಟ್ಟಿದೆ. ಆ ನಂಬರ್ ಎಲ್ಲಿದೆ ಅನ್ಲಿಕ್ಕೆ ಎಲ್ಲ ಊರು ವಿನೋಬ ನಗರ, ಎಲ್ಲ ವಿನೋಬ ನಗರ ಬೆಳೆದು ಬಿಟ್ಟಿದೆ. ಶರಾವತಿ ನಗರ, ವಿನೋಬ ನಗರ, ಎಲ್ಲಾ ನಗರಗಳು ಈ ನಗರದೊಳಗೆ ಬಹಳ ನಗರಗಳಾಗ್ಬಿಟ್ಟಿದಾವೆ. ಈಗ ಅವರಿಗೆ ಆ ಜಾಗ ಐಡೆಂಟಿಫೈ ಮಾಡಬೇಕು. ಅದಕ್ಕೆ ಸರ್ವೇಯರ್ಗಳನ್ನ ಹಿಡ್ಕೊಂಡು ಓಡಾಡ್ತಿದ್ದಾರೆ. ಒಬ್ಬ ಸರ್ವೇಯರು ಇಷ್ಟು ಕೊಡು ಅಂತಾನೆ, ಅವ ಅಷ್ಟು ಕೊಡು ಅಂತಾನೆ, ಯಾವುದೋ ಜಾಗ ತೋರಿಸ್ತಾನೆ. ಇವರದ್ದು ತಗೊಂಡ್ ಬಂದು ತೋರಿಸಿದ್ರೆ, ಅಲ್ರಿ ನೀವು ಎಲ್ಲಿ ಇದನ್ನ ಅವರು ಕಾಂಪ್ರಮೈಸ್ ಮಾಡ್ಕೊಂಡ್ರಲ್ರಿ, ಯಾವುದೋ ಜುಬಾನಿ ಹಿಸು ಎಂಥದೋ, ಅಲ್ಲಿ ಏನ್ ಚೆಕ್ ಬಂದಿ ಬರ್ದಿದ್ದೀರಿ, ಆ ಚೆಕ್ ಬಂದಿ ಪ್ರಕಾರ ಇದೀರೇನ್ರಿ ಗೊತ್ತಿಲ್ಲ ಸರ್, ಆ ಡಾಕ್ಯುಮೆಂಟೇ ನೋಡಕ್ ಹೋಗಿಲ್ಲ ಇವರು. ಆಯ್ತು, ಅದ್ರ ಪ್ರಕಾರ ಈಗ ತಗೊಂಡ್ ಬಂದ್ರೆ ನೆಲದಲ್ಲಿ ಐಡೆಂಟಿಫೈ ಮಾಡಕ್ಕಾಗಲ್ಲ. ಇವನು ಯಾವುದೋ ಜಾಗ ತೋರಿಸ್ತಾನೆ. ಅದಕ್ಕೆ ನಾನು ಹೇಳುವುದು, ದಯಮಾಡಿ ತಗೊಳ್ಳುವಂಥವ್ರು ನೆನಪಿಟ್ಕೊಳ್ಳಿ, ನಿಮ್ಮ ಚೆಕ್ಕು ಬಂದಿ. ಅದಕ್ಕೇನೆ ಕ್ರಯಪತ್ರದಲ್ಲಿ ಒಂದು ಮಾತು ಬರೀತಾನೆ, ಸ್ಥಳ ಮೊಕಾಬಿಲೆಯೊಂದಿಗೆ ಸ್ವಾಧೀನ ವಹಿಸಿಕೊಟ್ಟಿರುತ್ತೇನೆ ಅಂತ. ಮೊಕಾಬಲ ಅನ್ನೋ ಪದ ಗೊತ್ತಿದೆ ನಂದಿನಿ, ಹೌದಾ? ಫೇಸ್ ಟು ಫೇಸ್ ಎಲ್ಲ ಎದುರು ಬರೋದು ಅಲ್ವಾ, ಎದುರುಗಡೆ ಬರೋದು. ನೋಡು, ನಿನಗೆ ಜಾಗಕ್ಕೆ ಕರ್ಕೊಂಡು ಹೋಗಿದ್ದೀನಿ, ಈ ಜಾಗದಲ್ಲಿ ತೋರಿಸಿದ್ದೀನಿ ನೋಡು, ಪೂರ್ವಕ್ಕೆ ಹಳದಪ್ಪ, ಪಶ್ಚಿಮಕ್ಕೆ ಹಳ್ಳ, ಉತ್ತರಕ್ಕೆ ಆ ರಸ್ತೆ, ದಕ್ಷಿಣಕ್ಕೆ ನೋಡು ದೇವಸ್ಥಾನ, ನೋಡ್ಕೋ ಸರಿಯಾಗಿ ಅಂತ ಹೇಳಿ ಸ್ಥಳ ಮುಖಾಬಿಲೆಯೊಂದಿಗೆ ಐಡೆಂಟಿಫೈ ಮಾಡಿ ಕೊಟ್ಟಿದ್ದೀನಿ ನಿನಗೆ ಅಂತ ಬರೀತಾನವ.
ಹಳ್ಳ.
ಇವರು ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲೇ ಒಬ್ರು ಡೀಡ್ ರೈಟರ್ ಅನ್ನು ಕೂರಿಸ್ಕೊಂಡು, ಅದು ಮಾಮೂಲಿ ಸ್ಥಳ ಮುಖಾಬಿಲೆಯೊಂದಿಗೆ. ನೀವು ಬೆಂಗಳೂರು ಬೇರೆ ಕಡೆ ಹೋಗ್ಬಿಟ್ರಂತೂ ಎಲ್ಲ ರೆಡಿ ಮ್ಯಾಟರ್ ಇರುತ್ತೆ, ಹೆಸರು ಒಂದು ಚೇಂಜ್ ಮಾಡ್ತಾನೆ, ಪಟ ಪಟ ಅದನ್ನ ಪ್ರಿಂಟ್ ತೆಗಿತಾನೆ ತೆಗಿತಾನೆ ಕೊಡ್ತಾನೆ, ನಂದು 2% ಅಂತಾನೆ, ದುಡ್ಡಂತೂ ತಗೊಳ್ತಾನೆ. ಯಾರು ಜಾಗ ಸರಿಯಾಗಿ ನೋಡಿರಲ್ಲ, ಎಂಥದ್ದಿಲ್ಲ, ಎಲ್ಲ ಪ್ರಿಂಟೆಡ್ ಫಾರ್ಮ್ಗಳು.
ಎಂತದೂ ಇಲ್ಲ.
ದಯಮಾಡಿ ತಗೊಳ್ಳುವಂಥವ್ರು ಎಚ್ಚರಿಕೆ ವಹಿಸಿ, ಕ್ರಯಪತ್ರದಲ್ಲಿನ ಚಕ್ಕುಬಂದಿಗೂ ಅಂತ ಹೇಳ್ತಿರಲ್ಲ, ಚೆಕ್ಕು ಬಂದಿಲ್ಲಿ ವ್ಯತ್ಯಾಸ ಬಂದಿದೆಯಾದ್ರೆ ತಗೊಳ್ಳೋ ಹೊತ್ತಿಗೆ ಇವರು ಎಚ್ಚರ ವಹಿಸಿಲ್ಲ. ಹಾಗೆ ಮಾಡಬೇಡಿ. ಮುಂದೆ ತಗೊಳ್ಳುವಂಥವರು ದಯಮಾಡಿ ಸ್ಥಳಕ್ಕೆ ಹೋಗಿ, ಎಷ್ಟೇ ಪ್ರಾಬ್ಲಮ್ ಇದ್ರೂ ಸ್ಥಳಕ್ಕೆ ಹೋಗಿ ಸ್ಥಳ ನೋಡಿ, ಚೆಕ್ಕು ಬಂದಿ ಕರೆಕ್ಟ್ ಇದೆಯಾ ವಿಚಾರಿಸ್ಕೊಳ್ಳಿ, ಖಾತ್ರಿ ಮಾಡ್ಕೊಳ್ಳಿ. ಸರ್ವೆ ನಂಬರ್ ಹೌದಾ ಅನ್ನೋದನ್ನು, ಸರ್ವೆ ನಂಬರ್ ಇದ್ರೆ ನೀವು ಅದಕ್ಕೆ ಗ್ರಾಮ ನಕಾಶೆ ನೋಡಿ, ಅದಕ್ಕೆ ಸಂಬಂಧಪಟ್ಟ RTC ನೋಡಿ, ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ಡಾಕ್ಯುಮೆಂಟು ನೋಡಿ, ನೋಡ್ಬಿಟ್ಟು ಚೆಕ್ಕು ಬಂದಿನ ವೆರಿಫೈ ಮಾಡ್ಕೊಳ್ಳಿ. ಮಾಡಿಕೊಂಡು ಸ್ಥಳ ಅದೇ ಅಂತ ಖಾತ್ರಿ ಮಾಡಿಕೊಂಡು ದಯಮಾಡಿ ಹಣ ಎಣಿಸಿ. ಅಲ್ಲಿವರೆಗೂ ಹಣ ಎಣಿಸಿ ಕೊಡಬೇಡಿ, ಆಯ್ತಾ? ಸುಮ್ಮನೆ ಆಮೇಲೆ ಲಾಯರ್ಗಳಿಗೆ ಬೈಯೋದು, ಕೋರ್ಟ್ಗಳಿಗೆ ಬೈಯೋದು, ಇದು ಕೆಲವರು ಕಾಮೆಂಟ್ ಬಾಕ್ಸ್ ಅಲ್ಲಿ ನೋಡ್ತೀನಿ ಅಲ್ವಾ?
ಹೌದು ಹೌದು
ಯಾಕೆ ಯಾರಿಗೆ ಬೈಬೇಕು? ಮೊಟ್ಟ ಮೊದಲು ಬೈಕೊಳ್ಬೇಕಾಗಿದ್ದು ಅವರಿಗೆ ಅಲ್ವಾ?
ಹೌದು
ನಮ್ಮನ್ನು ನಾವು ಬೈಕೊಳ್ಬೇಕು. ತಗೊಳ್ಳೋ ಹೊತ್ತಿಗೆನೆ ಅದು ಸರಿಯೇ ಅಲ್ವೇ, ಅದು ನಂಬರ್ ಸರಿಗಿದೆಯೇ ನೋಡ್ಬೋದಿತ್ತಲ್ವಾ? ದಯಮಾಡಿ ನೋಡಿ, ನನ್ನ ವಿನಂತಿ ಲಾಯರ್ ಆಗಿ. ಆಮೇಲೆ ಬಂದು ಲಾಯರ್ಗಳ ಮನೆಗೆ ಓಡಾಡಬೇಡಿ. ಲಾಯರ್ ಮನೆಗಳು ದೇವಸ್ಥಾನಗಳಲ್ಲ. ಅದ್ರ ಬದಲು ಯಾವ್ದಾದ್ರೂ ದೇವಸ್ಥಾನಕ್ಕಾದ್ರೂ ಹೋಗಿ, ಆಯ್ತಾ, ಚರ್ಚಿಗೆ ಹೋಗಿ, ಮಸೀದಿಗೆ ಹೋಗಿ, ಅಲ್ಲಾದ್ರೂ ಪುಣ್ಯನಾದ್ರೂ ಬರುತ್ತೆ, ಒಂದು ನಂಬಿಕೆ ಅದು ಕೂಡ. ಅಲ್ಲಾದ್ರೂ ಹೋಗಿ ಲಾಯರ್ಗಳ ಮನೆಗೆ ಅಲಿಯುವಂತ ತಪ್ಪು ನೀವುಗಳು ಮಾಡೋದು, ದಯಮಾಡಿ ಮಾಡ್ಕೊಳ್ಬೇಡಿ, ಆಯ್ತಾ?
ಮಾಡ್ಕೋಬಾರ್ದು.
ಇದು ಅವರು ಅದರ ನಿಜಕ್ಕೂ ಏನ್ ಸಮಸ್ಯೆಯೋ ನಂಗೆ ಗೊತ್ತಾಗಲಿಲ್ಲ, ಆದ್ರೆ ಈ ರೀತಿ ನಾನು ಅದನ್ನ ಅನಲೈಸ್ ಮಾಡಿದ್ದೀನಿ. ಕ್ರಯಪತ್ರದಲ್ಲಿನ ಚೆಕ್ಕು ಬಂದಿಯೇ ತಪ್ಪಾಗಿದ್ರೆ correction ಡಿಡಿಗೆ ಹೋಗ್ಬೇಕು, ಆಯ್ತಾ?
Okay ಓಕೆ
ಬೇರೆ ಒಂದು ವೇಳೆ ಅಲ್ಲಿ ಬರೆದಿರೋ ನಂಬರು ಇದು ಎಲ್ಲವೂ ಕರೆಕ್ಟ್ ಇದ್ದು, ಚೆಕ್ಕು ಬಂದಿ ಎಲ್ಲ ಕರೆಕ್ಟ್ ಇದ್ದು, ಸರ್ವೆ ನಂಬರ್ನಲ್ಲೇ ಏನಾದರೂ ತಪ್ಪಾಗಿದ್ರೆ ಅಲ್ಲಿ ಸರಿಪಡಿಸ್ಕೊಳ್ಬೋದು,
ಓಕೆ ಸರ್. ಇವ್ರದ್ದೊಂಥರ ಪ್ರಶ್ನೆ ಆದರೆ ವೀರಪ್ಪ ಅವರ ಪ್ರಶ್ನೆಗೆ ಉತ್ತರವನ್ನ ನೀಡಿದ್ದೀರಿ. ಹಾಗೆ SMATN ಈ ಒಂದು ಯೂಸರ್ ನೇಮಿಂದ ಬಂದಿರುವಂಥ ಪ್ರಶ್ನೆ, ಸುಳ್ಳು ಮತ್ತು ಮೋಸದಿಂದ ಹಕ್ಕು ಖುಲಾಸೆ ಪತ್ರವನ್ನ ಬರ್ಸ್ಕೊಂಡಿದ್ದಾರೆ, ಏನ್ ಮಾಡಬಹುದು ಅಂತ ಹೇಳಿ ಚಾಲೆಂಜ್.
ಚಾಲೆಂಜ್ ಮಾಡ್ಬೋದು.
ಎಸ್.
ಆದ್ರೆ ಯಾರು ಅದನ್ನ ಹೇಳ್ತಾರೆಯೋ, ಮೋಸ ಅಂತ ಯಾರು ಹೇಳ್ತಾರೆ, ಅದು ಫ್ರಾಡ್ ಅನ್ನೋ ಪದವಾದ್ರೆ, ಅಥವಾ ಅದು ಆನ್ ಫಾಲ್ಸ್ ಏನು ರೆಪ್ರೆಸೆಂಟೇಷನ್, ಅಥವಾ ಮಿಸ್ರೆಪ್ರೆಸೆಂಟೇಷನ್, ಅಥವಾ ಇನ್ನೇನು ಫ್ರಾಡ್ ಮಾಡಿ ನನ್ನ ಹತ್ರ ಅದನ್ನ ಬರೆಸ್ಕೊಂಡಿದ್ದಾರೆ ಅಂತ ಹೇಳುವವರು ದಯಮಾಡಿ ನೆನ್ಪಿಟ್ಕೊಳ್ಳಿ, ಅದನ್ನ ನೀವು ಪ್ರೂವ್ ಮಾಡಬೇಕಾಗತ್ತೆ ಕೋರ್ಟ್ ಒಳಗೆ. ಈ ರೀತಿ ನಂಗೆ ಫ್ರಾಡ್ ಮಾಡಿದ್ರು, ಈ ರೀತಿ ನನಗೆ ಸುಳ್ಳು ಹೇಳಿದ್ರು, ಇವುಗಳನ್ನೆಲ್ಲ ಪ್ರೂವ್ ಮಾಡುವ ಜವಾಬ್ದಾರಿ ಅವ್ರದ್ದು, ಬರ್ಕೊಟ್ಟಿರೋರ್ದು, ಆಯ್ತಾ? ಒಂದು ಸಲ ರೆಲಿಂಕ್ವಿಶ್ಮೆಂಟ್ ಡೀಡು, ಹಕ್ಕು ಖುಲಾಸೆ ಪತ್ರ ಬರ್ಕೊಟ್ಟ ಮೇಲೆ ಇಲ್ಲ ಅದು ಅನ್ಯಾಯದಲ್ಲಿ ಅದು ಯಾವುದೋ ಮೋಸದಿಂದ ಬರೆಸ್ಕೊಂಡ್ರು, ಅನ್ಯಾಯ ಅಲ್ಲ, ನ್ಯಾಯ ಅನ್ಯಾಯ ಅಲ್ಲ, ಮೋಸದಿಂದ ಬರೆಸ್ಕೊಂಡ್ರು, ಸುಳ್ಳು ಹೇಳಿ ಬರೆಸ್ಕೊಂಡ್ರು, I was misguided ಇತ್ಯಾದಿಗಳು ಏನಾದರೂ ಹೇಳುವುದಿದ್ರೆ ಅವರು ಅದನ್ನ ಪ್ರೂವ್ ಮಾಡಬೇಕಾಗತ್ತೆ ಕೋರ್ಟಲ್ಲಿ. ಹೇಗೆ ಏನು ಅದನ್ನು ಅವರು ಪ್ಲೀಡಿಂಗ್ ನಲ್ಲೇನೆ ಸ್ಪಷ್ಟವಾಗಿ ಹೇಳಬೇಕಾಗತ್ತೆ. ಈ ರೀತಿ ನನಗೆ ಮೋಸ ಮಾಡಿದ್ರು, ಅದನ್ನೇ ಪ್ರೂವ್ ಮಾಡಬೇಕಾಗತ್ತೆ ಅವರು. ಅದನ್ನ ಪ್ರೂವ್ ಮಾಡಿ ತಗೊಳ್ಬೋದು. ಇದರಲ್ಲಿ ಫೇಮಸ್ ಏನು ಈ ತರ ನಡೀತದೆ ಎಷ್ಟೋ ಸಲ. ಅದರಲ್ಲೂ ಹೆಣ್ಣು ಮಕ್ಕಳು ಇನ್ನೂ ಕೂಡ ಎಷ್ಟೇ ನಾವು ಮಾತಾಡಿದ್ರು ಕೂಡ ಹೆಣ್ಣು ಮಕ್ಕಳು ಬಹಳ ವಿಚಾರಗಳಲ್ಲಿ ಮೋಸ ಹೋಗುವಂತದ್ದನ್ನ ನಾನು ಲಾಯರ್ ಆಗಿ ಗಮನಿಸ್ತಿದ್ದೀನಿ, ಆಯ್ತಾ. ಇಷ್ಟೆಲ್ಲ ಅಡ್ವಾನ್ಸ್ಮೆಂಟ್ಗಳಾಗಿದ್ರೂ ಕೂಡ ಎಜುಕೇಟೆಡ್ ವಿಮೆನ್ಗಳು ಕೂಡ ಮೋಸ ಹೋಗೋದನ್ನು ಗಮನಿಸ್ತಾ ಇರ್ತೀನಿ, ಆಯ್ತಾ, ನನ್ನ ಲಾಯರ್ ಫೀಲ್ಡ್ ಅಲ್ಲಿ. ಅದಕ್ಕೆ ಅವರು ಹೇಳೋದ್ರೊಳಗೆ ಅರ್ಥ ಇರುತ್ತೆ. ಕೆಲವು ಸಲ ಏನಾಗುತ್ತೆ, ನಾವು ತಮಾಷೆ ಕೂಡ ಮಾಡುದು ಉಂಟಲ್ವಾ, ಗ್ರಾಮ ಪಂಚಾಯಿತಿಗಳಿಗೆ ಅಧ್ಯಕ್ಷಿಣಿ ಯಾರು ಅಂದ್ರೆ ಅವ್ರ ಗಂಡ ಅಂತ. ಅದು ಹೆಸರಿಗೆ ಮಾತ್ರ ಅಧ್ಯಕ್ಷಿಣಿ, ನಿಜಕ್ಕೂ ಆಳುವವರು ಯಜಮಾನರು ಅಂತ.
ಅಧ್ಯಕ್ಷಣಿ ನಿಜ.
ಬರೀ ಅಷ್ಟೇ ಅಲ್ಲ, ಎಷ್ಟೋ ಕಡೆಗಳಲ್ಲಿ ಗಂಡಸರು ಮಾತನ್ನೇ, ಗಂಡಂದ್ರುಗಳ ಮಾತನ್ನೇ ಹೆಣ್ಣು ಮಕ್ಕಳು ಕೇಳಬೇಕಾಗ್ತದೆ, ಇಲ್ಲ ಫ್ಯಾಮಿಲಿ ರಿಫ್ಟ್ ಬರ್ತದೆ. ಆ ಕಾರಣಕ್ಕೆ ಅಯ್ಯೋ ಫ್ಯಾಮಿಲಿ ಬೇಕಲ್ಲ ಅಂತ ಈಲ್ಡ್ ಆಗ್ಬೇಕಾಗ್ತದೆ ಅನ್ನೋ ಮಾತು ನಾನು ಬಹಳ ಕಡೆಗಳಲ್ಲಿ ಕೇಳಿದ್ದೀನಿ. ಹಾಗಾಗಿ ನಾನು ಈ ತರ ಆಗೋದುಂಟು ನೋಡು. ಈಗ ಇವರು ಬಂದಿದ್ದಾರೆ, MRS ಬಂದಿದ್ದಾರೆ, ಇವರಿಗೊಂದು ಮಾರ್ಟ್ ಗೇಜ್ ಮಾಡ್ತಾ ಇದ್ದೀನಿ, ಇದಕ್ಕೊಂದು ಸೈನ್ ಹಾಕು ಅಂತ ಹೇಳಿ, ನಾನು ಮಾಡ್ತಾ ಇಲ್ಲ ಮಾರಾಯ್ತಿ ಅಂತ ಹೆಂಡತಿ ಹೆಸರಿನಲ್ಲಿರೋ ಪ್ರಾಪರ್ಟಿನ ಗಂಡ ಮಾರಿಸಿದ್ದುಂಟು. ಮುಂದೊಂದಿನ ಅರೆ ಅದ್ ನನ್ ಜಾಗ ಅನ್ಕೊಂಡು ನಾನು ಮಾರಿಲ್ಲ ಅಂತ ತಿಳ್ಕೊಂಡಿದ್ದಾಳೆ ಆ ಹೆಣ್ಮಗಳು. ಆಗ ಅವಳು ಇದು ಅರೆ ನಂಗೆ ಗೊತ್ತೇ ಇಲ್ಲ ಅಂತ ಹೇಳಿ ಕೋರ್ಟಿಗೆ ಹೋಗಿದ್ದು ಉಂಟು, ಆಯ್ತಾ. ಈ ರೀತಿ ಮೋಸ ಮಾಡಿಯೂ ಕೂಡ ಎಷ್ಟೋ ಸಲ ಪತ್ರಗಳನ್ನ ನಾವು ಈ ಡಾಮಿನೆಂಟ್ ಸೆಕ್ಷನ್ ಅಂತ ಏನ್ ಕರೀತೇವೆ ಅವುಗಳು ಮಾಡ್ಕೊಳ್ತಾವೆ. ಅದು ಅಪ್ಪಂದ್ರು ಇರ್ಬೋದು, ಅಣ್ಣಂದ್ರು ಇರ್ಬೋದು, ಅಥವಾ ಯಾರೂ ಇರ್ಬೋದು, ಗಂಡಂದ್ರು ಇರ್ಬೋದು, ಯಾರೂ ಇರ್ಬೋದು. ಅಂತಹ ಸಂದರ್ಭಗಳಲ್ಲಿ ಅವರು ಮೋಸ ಹೋಗಿದೆ, ನಮಗೆ ಅನ್ಯಾಯ ಆಗಿದೆ ಈ ರೀತಿಯಲ್ಲಿ ಅನ್ನೋದನ್ನ ಪ್ರತಿಪಾದನೆ ಮಾಡಿ ಪ್ರೂವ್ ಮಾಡಿ ನ್ಯಾಯ ತಗೊಳ್ಬೋದು. ಇದಕ್ಕೆ ಕಾನ್ಸೆನ್ಸಸ್ ಆಡ್ ಇಡಮ್ ಅಂತ ಕರೀತಾನೆ. ಅಂದ್ರೆ ಯಾವುದೇ ಒಂದು ಕ್ರಿಯೆ, ಈಗ ನೀವು ಉದಾಹರಣೆಗೆ ಈ ಪತ್ರ ಬರೆಸ್ತಾ ಇದೆ, ಹಕ್ಕು ಖುಲಾಸೆ ಪತ್ರ. ಆ ಹಕ್ಕು ಖುಲಾಸೆ ಪತ್ರವನ್ನ ಬರೆಯೋ ಹೊತ್ತಿಗೆ ಇದು ಹಕ್ಕು ಖುಲಾಸೆ ಪತ್ರ, ನಾನು ಬರಿತಾ ಇದ್ದೀನಿ, ನನ್ನ ಹಕ್ಕುಗಳನ್ನು ತ್ಯಜಿಸ್ತಾ ಇದ್ದೀನಿ ಅನ್ನೋದು ಅವಳಿಗೆ ಸ್ಪಷ್ಟವಾಗಿರಬೇಕು.
ಅವಳು ಅದನ್ನ ಕಾನ್ಸೆನ್ಸಸ್ ಆಡ್ ಇಡಮ್ ಅಂದ್ರೆ the same mind ಅಂತ, ಮೀಟಿಂಗ್ ಆಫ್ the minds ಅಂತ. ಬರ್ಸ್ಕೊಳ್ತಾ ಇರೋವನು ಇದು ಕ್ರಯ ಪತ್ರ ಅಥವಾ ಹಕ್ಕು ಖುಲಾಸೆ ಪತ್ರ ಅಂತ ಇವಳಿಗೆ ಹೇಳ್ಬೇಕು. ಬರ್ಕೊಡ್ತಾ ಇರೋದು ನಾನು ಹಕ್ಕು ಖುಲಾಸೆ ಪತ್ರ ಅನ್ನೋದು ಅವಳಿಗೆ ಗೊತ್ತಿರಬೇಕು. ಆ ರೀತಿ ಇಬ್ರು ಕೂಡ ಅರ್ಥ ಮಾಡಿಕೊಂಡು ಒಂದೇ ಮನಸ್ಸಿಂದ ಆ ಪತ್ರ ಬರ್ಕೊಡ್ತಿದ್ದಾರಾದ್ರೆ ಇವಳು ಅರ್ಥ ಮಾಡಿಕೊಂಡು ಬರ್ಕೊಟ್ಟಿದ್ದಾಳೆ. ಕೆಲವು ಸಲ ಇನ್ನು ಬೇರೆ ಕಾರಣಗಳಿಂದ ವಂಚನೆ ಆಗಿರಬಹುದು. ಅದು ಯಾವ ರೀತಿ ವಂಚನೆಯೋ ನಮಗ್ ಗೊತ್ತಿಲ್ಲ, ಅವ್ರು ಹೇಳಲಿಲ್ಲ. ಅದಕ್ಕೆ ನಾನು ಉದಾಹರಣೆ ಮಾತ್ರ ಕೊಟ್ಟಿದ್ದೀನಿ. ಅವರು ಇದನ್ನ ಚಾಲೆಂಜ್ ಮಾಡ್ಬೋದು, ಆಯ್ತಾ?
ಎಸ್.
ಚಾಲೆಂಜ್ ಮಾಡಿ ಕೋರ್ಟ್ನಲ್ಲಿ ಆ ಹಕ್ಕು ಖುಲಾಸೆ ಪತ್ರ ಕ್ಯಾನ್ಸಲ್ಲು ಮಾಡ್ಬೋದು.
ಓಕೆ.
ನಾನು ಒಂದ್ ಕೇಸ್ನಲ್ಲಿ ಈಗ ದೊಡ್ಡ ವ್ಯಕ್ತಿಯಾಗಿದ್ದಾರೆ ಅವರು. ಆದ್ರಿಂದ ನಾನು ಹೇಳೋದೇನು ಅಂದ್ರೆ, ಮದುವೆ ಆಗೋ ಹೊತ್ತಿಗೆ ಲವ್ ಮ್ಯಾರೇಜ್, ಅಪ್ಪನಿಗೆ ಇಷ್ಟ ಇಲ್ಲ ಆ ಹುಡುಗಿ, ಮಗ ಇಲ್ಲ ಅವಳನ್ನೇ ಮದುವೆ ಆಗ್ಬೇಕು ಅಂತ ಹಠ. ಅಪ್ಪ ಏನ್ ಮಾಡ್ದ, ಹಾಗಾದ್ರೆ ಆ ಹುಡುಗಿನೇ ಮದುವೆ ಆಗೋದಾದ್ರೆ ನೋಡು ಆಸ್ತಿಯಲ್ಲಿ ಪಾಲ್ ಬೇಡ ನಂಗೆ ಅಂತ ಬರ್ಕೊಡು ಅಂದ. ಇವ ಹಕ್ಕು ಖುಲಾಸೆ ಪತ್ರ ಬರ್ಕೊಟ್ಟ, ಮದುವೆ ಆದ. ಮದುವೆಯಾಗಿ ಸ್ವಲ್ಪ ದಿನಕ್ಕೆ ಈ ಪ್ರೇಮದ ಕಾವು ಇಳೀತು. ಆಸ್ತಿ ಬೇಕಾಯ್ತು ಈಗ ಗಂಡ ಹೆಂಡತಿಗೆ ಜೀವನ ನಿರ್ವಹಣೆಗೆ.
ಬೇಕು.
ಅದೇ ಎಲ್ಲವೂ ಕೂಡ ಯಾವುದು ಅಂತಂದ್ರೆ ಬಹುಶಃ ಕಾರ್ಲ್ ಮಾರ್ಕ್ಸ್ ಹೇಳುವ ಹಾಗೆ ಮನಿ ಮ್ಯಾಟರ್ಸ್. ಈಗೇನಾಯಿತು, love doesn't matter, money matters. ಈಗ ಅವಳೇನ್ ಮಾಡಿದ್ಲು, ಇಲ್ಲ ಆಸ್ತಿ ಕೇಳಿದ್ಲು. ಈಗ ಗಂಡ ಹೋದ, ಆಸ್ತಿನ ಇವ್ರು ಯಾರಿಗೋ ಪಾಲ್, ಇವ್ರು ಏನೋ ಮಾಡಕ್ ಹೋದ್ರು. ಕೂಡ್ಲೇ ಇಲ್ಲ ನಮಗೂ ಹಕ್ಕಿದೆ ಅಂತ ಹೋದ್ರು, ಆ ಕೇಸ್ ಹಾಕಿದ್ರು. ಕೊನೆಗೆ ಆ ಕೇಸ್ನಲ್ಲಿ ನನ್ನ ಹತ್ರಕ್ಕೆ ಬಂದಾಗ ನಾನು ಆ ಹಕ್ಕು ಖುಲಾಸೆ ಪತ್ರ ಅನ್ಯಾಯದ್ದು ಅಂತ ಹೇಳಿ ಅದನ್ನ ರದ್ದುಪಡಿಸಿ ಅವರಿಗೆ ಪಾಲು ಕೂಡ ಕೊಡಿಸ್ಕೊಟ್ಟೆ. ಸಾಧ್ಯ ಇದೆ ಇದು. ಆದ್ರಿಂದ ಅವರು ಪ್ರಶ್ನೆ ಕೇಳಿರೋರು ಹೆಣ್ಮಗಳಾದ್ರೆ ತಲೆ ಕೆಡಿಸ್ಕೊಳ್ಳೋದು ಬೇಡ, ಆಯ್ತಾ?
ಓಕೆ, ಚಾಲೆಂಜ್ ಮಾಡಿ ಅವರು ಕೇಸ್ ಹಾಕಿ.
ಅವ್ರ ಕೇಸ್ ಹಾಕ್ಲಿ. ಅಲ್ಲೂ ಅಷ್ಟೇ ಒಬ್ಬಳು ಹೆಣ್ಮಗಳು ಪರವಾಗಿ ಹೋಗಿದ್ದೆ ನಾನು, ಹಾಗಾಗಿ ಹಾಕ್ಲಿ, ಕೇಸ್ ಹಾಕ್ಬೋದು.
ನೀವು ಕೇಳಿದಂತಹ ಪ್ರಶ್ನೆಗೆ ಮಾಹಿತಿಯನ್ನ ನೀಡಿದ್ದಾರೆ, ಧನ್ಯವಾದಗಳು.
ಆದ್ರೆ ಕಾಮನ್ ಒಂದು ನಂದಿನಿ, ಅದು ಯಾರೋ ಕೋರ್ಟಿಗೆ ಹೋಗಿ ಬಿಡ್ತೀರಲ್ಲ ಅಂತ ನಾನು ಯಾವತ್ತೂ ಕೋರ್ಟಿಗೆ ಹೋಗಿ ಅಂತ ಹೇಳ್ತಾ ಇಲ್ಲ ನಂದಿನಿ.
ಹೌದು.
ಕೋರ್ಟಿಗೆ ಹೋಗೋದು ಲಾಸ್ಟ್ ರಿಸಾರ್ಟ್, ಇನ್ನೇನೂ ಗತಿ ಇಲ್ಲ
ಎಸ್. ಕೇಳಿದಂತಹ ಪ್ರಶ್ನೆಗೆ ನೀವು ಮಾಹಿತಿಯನ್ನ ನೀಡ್ತೀರಾ, ಅದ್ರ ನಂತರದಲ್ಲಿ ನೀವು ಯಾವ ರೀತಿ ಲಾಯರ್ನ ಚೂಸ್ ಮಾಡ್ಕೊಳ್ತೀರಾ, ಕೋರ್ಟಲ್ಲಿ ಏನ್ ಜಡ್ಜ್ಮೆಂಟ್ ಆಗತ್ತೆ ಅನ್ನೋದು ನಂತರ ಹಂತದ್ದು.
ಅಷ್ಟೇ. ನಂತರದ್ದು ಕೋರ್ಟಿಗೆ ಹೋಗೋದು ಕೊನೆಗೆ ಇಟ್ಕೊಳ್ಳಿ, ಮುಂಚೆ ಸಂಬಂಧಗಳನ್ನು ಉಳಿಸ್ಕೊಳ್ಳೋಕೆ ನೋಡಿ, ನನ್ನ ಅಡ್ವೈಸ್.
ಎಸ್. ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಸರ್. ಇದೇ ರೀತಿ ಕಾನೂನಿಗೆ ಸಂಬಂಧಪಟ್ಟಂತ ಯಾವುದೇ ಪ್ರಶ್ನೆಗಳಿದ್ರೆ, ಅನುಮಾನಗಳಿದ್ರೆ ಈ ಕೂಡಲೇ ಯೂಟ್ಯೂಬ್ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ವಾಟ್ಸ್ಆಪ್ ನಂಬರ್ಗೆ ಕೂಡ ನಿಮ್ಮ ಪ್ರಶ್ನೆಗಳನ್ನ ಕಳಿಸಬಹುದು. ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೇಸ್ಟೋರ್ನಿಂದ Kannada Medium 24x7 ಆ್ಯಪ್ನ ಡೌನ್ಲೋಡ್ ಮಾಡಿ ಕನ್ನಡ ಮೀಡಿಯಂ ಎಲ್ಲ ಕಾರ್ಯಕ್ರಮಗಳನ್ನ ನಿರಂತರವಾಗಿ ವೀಕ್ಷಿಸಿ. ನೀವು ನೋಡ್ತಾ ಇದ್ದೀರಾ Kannada Medium 24x7.